ಜೋ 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 ಲಾಲಿ ರೇ, ಜೋಗುಳ ಕಟ್ಟಿ ಹಾಡಮಿ ಬರೇ, ಹಿಂಗ ಶಿದ್ದರೊಡ ತೊಟ್ಲಾಗ ತೂಗಮಿ ಬರೇ ಜೋ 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 ಜೋ. ಹಿಂಗ ಶಿದ್ದರೊಡ ತೊಟ್ಲಾಗ ತೂಗಮಿ ಬರೇ ಜೋ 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 ಜೋ. ಮಾಮಾಡ್ಯರ ಮನೆತನ ನಿಮಗ ಕೋನಾರೆ, ಆ ಮನೆತನದಲ್ಲಿ ಜನಸಿ ಬಂದಾರೆ. ಅವರು ಜನಸಿದ ಮ್ಯಾಲ ನಿಮ್ಮೂರು ಬೆಳಕಿನ ಸೀರೆ ಜೋ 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 ಜೋ. ಅವರು ಜನಸಿದ ಮ್ಯಾಲ ನಿಮ್ಮೂರು ಬೆಳಕಿನ ಸೀರೆ ಜೋ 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 ಜೋ. ನಿಮ್ಮ ಊರಿನ ಹೆಸರು ದಿಲ್ಲಿ ತನಾರಿ, ಸಿದ್ಧಾರೂಢ ಮುತ್ಯರ ಮಾಡಿ ಇಟ್ಟಾರಿ. ಚಳಕಾಪುರ ಅಂದರ ಸಾಕು ಕೂನ ಹಿಡಿತಾರೆ ಜೋ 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 ಜೋ. ಚಳಕಾಪುರ ಅಂದರ ಸಾಕು ಕೂನ ಹಿಡಿತಾರೆ ಜೋ ಜೋ ಜೋ. ಸಿದ್ಧಾರೂಢ ಮುತ್ಯರ ಪರಮ ಅವತಾರೆ, ಶಿವಕುಮಾರ ಮುತ್ಯರ ಪಾದ ಹಿಡಿಯಾರೆ. ಅವರ ಪಾದ ಹಿಡ್ದರ ನೀವು ಉದ್ಧಾರ ಆಗ್ತೀರಿ ಜೋ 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 ಜೋ. ಅವರ ಪಾದ ಹಿಡ್ದರ ನೀವು ಉದ್ಧಾರ ಆಗ್ತೀರಿ ಜೋ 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 ಜೋ. ಚಳಕಾಪುರಿನ ಜನ ಪುಣ್ಯವಂತಾರೆ, ಪುಣ್ಯವಂತ ಸಿದ್ಧಾರೂಢರಿಲ್ಲಿ ಜನಸ್ಯಾರೆ. ಅದಕ್ಕ ನಿಮಗೇನು ಕಡಿಮಿಲ್ಲ ಸಂಪತ್ತು ಸೀರೆ ಜೋ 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 ಜೋ. ಅದಕ್ಕ ನಿಮಗೇನು ಕಡಿಮಿಲ್ಲ ಸಂಪತ್ತು ಸೀರೆ ಜೋ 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 ಜೋ. ಆಂಜನೇಯ ತಂದೆ ಇಲ್ಲೇ ನೆಲೆಸ್ಯಾರೆ, ಅವರೇಳಿದಂಗ ನೀವು ನಡಿತೀರಿ ದಾರಿ. ಅದಕ್ಕ ಅವರ ಆಶೀರ್ವಾದ ನಿಮ್ಮ್ಯಾಲದಾರಿ ಜೋ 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 ಜೋ. ಅದಕ್ಕ ಅವರ ಆಶೀರ್ವಾದ ನಿಮ್ಮ್ಯಾಲದಾರಿ ಜೋ ಜೋ ಜೋ. ಭಾಳಷ್ಟು ದೇವರು ಇಲ್ಲೇ ನೆಲೆಸ್ಯಾರೆ, ಅವರಿಗೆ ನೆಲಸಂತ ಬ್ರಹ್ಮ ಹೇಳ್ಯಾರೆ. ಅವರು ಇಲ್ಲಿ ನೆಲಸಿದು ನಿಮ್ಮ ಪುಣ್ಯಾರೇ ಜೋ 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 ಜೋ. ಅವರು ಇಲ್ಲಿ ನೆಲಸಿದು ನಿಮ್ಮ ಪುಣ್ಯಾರೇ ಜೋ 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 ಜೋ. ಬ್ರಹ್ಮ ಹೇಳಿದಂಗ ನಡಿಬೇಕು ದಾರಿ, ವಲ್ಲಲ್ಲ ಬರದಿಲ್ಲ ಅವರಿಗೆ ಮೀರಿ. ಬ್ರಹ್ಮ ಹಣೆ ಬರ ಬರದಿದು ಹೆಂಗ ತಪ್ಪದರಿ ಜೋ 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 ಜೋ. ಬ್ರಹ್ಮ ಹಣೆ ಬರ ಬರದಿದು ಹೆಂಗ ತಪ್ಪದರಿ ಜೋ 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 ಜೋ. ಸಾಕ್ಷಾತ್ ಶಿವ ಅವರು ಧರೆಗೆ ಇಳಿದಾರೆ, ಸಿದ್ಧಾರೂಢ ಮುತ್ಯರ ರೂಪ ತಾಳ್ಯಾರೆ.
ಅದಕ್ಕ ಶಿವ ಶಿವ ಅಂದು ನಾವು ಕೈಯ ಮುಗಿಯಾರೇ ಜೋ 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 ಜೋ. ಅದಕ್ಕ ಶಿವ ಶಿವ ಅಂದು ನಾವು ಕೈಯ ಮುಗಿಯಾರೇ ಜೋ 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 ಜೋ. ಶಿವ ಶಿವ ಅಂದು ನಾವು ಕೈಯ ಮುಗಿಯಾರೇ, ಬಂದ ಕಷ್ಟಗಳು ಅಗತವ ದೂರೇ. ಸಿದ್ಧರೂಢ ನಂಬಿದ ಭಕ್ತರಿಗೆಂದು ಕೈಯ ಬಿಡಲಾರೆ ಜೋ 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 ಜೋ. ಸಿದ್ಧರೂಢ ನಂಬಿದ ಭಕ್ತರಿಗೆಂದು ಕೈಯ ಬಿಡಲಾರೆ ಜೋ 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 ಜೋ.
ಹಿರಿಯರೆಲ್ಲರೂ ಸೇರಿ ಹಿಗ್ಗಿನಿಂದಾರಿ ಸಿದ್ಧರೂಢ ತೊಟ್ಲಾಗ ಹಾಕಿ ಹೆಸರಿಡಾರಿ. ಹಿಂಗ ಸಿದ್ಧರೂಢರೆಂದು ಹೆಸರಿಟ್ಟವ್ರಿ ಜೋ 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 ಜೋ. ಹಿಂಗ ಸಿದ್ಧರೂಢರೆಂದು ಹೆಸರಿಟ್ಟವ್ರಿ ಜೋ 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 ಜೋ.
ತಿಳಿದಷ್ಟು ತಿಳಿಸೀನಿ ನಾನು ಸಣ್ಣವರಿ, ಏನಾರ ತಪ್ಪಾದ್ರ ನೀವು ಕ್ಷಮಿಸಾರಿ. ಸಿದ್ಧರೂಢ ಕೈ ಮುಗಿದು ಮುಗಿಸ್ತೀನಿ ಕೋಟಿ ಧನ್ಯಾರಿ ಜೋ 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 ಜೋ. ಸಿದ್ಧರೂಢ ಕೈ ಮುಗಿದು ಮುಗಿಸ್ತೀನಿ ಕೋಟಿ ಧನ್ಯಾರಿ ಜೋ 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 ಜೋ.